ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸಾಮಾನ್ಯವಾಗಿ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇದೆ ಅಂತಂದಾಗ ನಮಗೆ ಗಂಟೆ, ಜಾಗಟೆ, ಶಂಖನಾದನ ನಾವು ಕೇಳ್ತೀವಿ. ಅದೇ ರೀತಿ ಶ್ರಾವಣ ಶನಿವಾರ ಬಂತು ಅಂತಂದರೆ ಹಿಂದೆಲ್ಲ ದಾಸಯ್ಯ ಅನ್ನುವ ಆ ಗುಂಪಿನವರು ಮನೆ ಮನೆಗಳಿಗೂ ಬಂದು ಶಂಖನಾದದ ಮುಖಾಂತರ ಒಂದು ಆ ಮನೆಯಲ್ಲಿ ಒಂದು ಭಿಕ್ಷೆಯನ್ನು ಕೇಳ್ತಾ ಇದ್ರು. ನಂತರ ಅದನ್ನು ಪಡೆದುಕೊಂಡು ಅದನ್ನು ಅಡಿಗೆ ಮಾಡಿ ದೇವರಿಗೆ ಅರ್ಪಿಸಿ ತಾವು ಅದನ್ನು ಬಳಕೆ ಮಾಡ್ತಾ ಇದ್ರು. ಇದೇ ರೀತಿ ತಾವು ಏನಾದರೂ ಗಂಗಾರತಿಯನ್ನು ನೋಡಿದ್ರೆ ವಾರಣಾಸಿಯಲ್ಲಿ ಅಥವಾ ಕಾಶಿಯಲ್ಲಿ ಒಂದು ಸಾಯಂಕಾಲ ಒಂದು ಗಂಗಾ ಆರತಿ ಅಂತ ಒಂದು ಪ್ರಕ್ರಿಯೆ ನಡೆಯುತ್ತೆ. ಆ ಒಂದು ಸಂದರ್ಭದಲ್ಲಿ ಶಂಖನಾದವನ್ನು ಮೊಳಗಿಸ್ತಾರೆ. ನಿಜವಾಗ್ಲೂ ಒಂದು ಅದ್ಭುತವಾಗಿರುತ್ತೆ. ದೇವರಿಗೆ ಆರತಿಯನ್ನು ಮಾಡುವುದರ ಜೊತೆಗೆ ಆ ಶಂಖದ ಒಂದು ನಾದ ಏನಿದೆ ಅದು ಅದ್ಭುತವಾಗಿರುತ್ತೆ, ಆಶ್ಚರ್ಯ ಆಗುತ್ತೆ. ಬಹಳ ದೀರ್ಘವಾಗಿ ಶಂಖನಾದವನ್ನು ಮಾಡ್ತಾ ಇರ್ತಾರೆ, ಅದು ನೋಡೋಕ್ಕೆ ಆಶ್ಚರ್ಯ ಅನಿಸುತ್ತೆ. ಕಾರಣ, ಅದೇ ಶಂಖವನ್ನು ನಾವೇನಾದರೂ ಊದಬೇಕು ಅಂತಂದರೆ ಬಹಳಷ್ಟು ಹರಸಾಹಸ ಮಾಡಬೇಕು, ಅದರಿಂದ ಯಾವುದೇ ಧ್ವನಿ ಈಚೆ ಬರೋದಿಲ್ಲ. ಅದೇ ಶಂಖವನ್ನು ತಜ್ಞರು ಅಂದರೆ ಅಭ್ಯಾಸ ಇರುವಂತಹ ವ್ಯಕ್ತಿಗಳೇನಾದರೂ ಆ ಶಂಖವನ್ನು ಊದಿದಾಗ ಅದರಿಂದ ಹೊರಹೊಮ್ಮುವ ನಾದ ನಿಜವಾಗ್ಲೂ ನಮಗೆ ಆಶ್ಚರ್ಯ ಅನಿಸುತ್ತೆ. ಇದೇ ರೀತಿ ನಮಗೆಲ್ಲ ಗೊತ್ತಿರ್ಬೋದು, ಶಂಖನಾದ ಅಂದಾಗ ಕೃಷ್ಣನ ಪಾಂಚಜನ್ಯ ಆಗಿರಬಹುದು. ಯುದ್ಧದ ಸಂದರ್ಭದಲ್ಲಿ ಶಂಖವನ್ನು ಊದುವುದರ ಮುಖಾಂತರ ಯುದ್ಧಕ್ಕೆ ಒಂದು ಆರಂಭವನ್ನು ಕೊಡ್ತಾ ಇದ್ರು. ಹಾಗಾಗಿ ಶಂಖ ಅನ್ನೋದು ನಮ್ಮ ಪರಂಪರೆಯಲ್ಲಿ, ನಮ್ಮ ಸಂಸ್ಕೃತಿಯ ಒಳಗಡೆ ಬೆರೆತು ಹೋಗಿರುವ ಒಂದು ನಾದ ಅಂತ ಹೇಳ್ಬೋದು. ಹಾಗಾದರೆ ಈ ಶಂಖನಾದದ ಒಂದು ವೈಜ್ಞಾನಿಕತೆ ಅಂತ ನಾವು ನೋಡೋದಾದರೆ ಇದರಿಂದ ಏನೇನು ಪ್ರಯೋಜನಗಳು ಉಂಟು ಅನ್ನೋದು ನೋಡೋದಾದರೆ, ಮೊದಲನೇದಾಗಿ ಪ್ರಥಮವಾಗಿ ಶಂಖವನ್ನು ಊದೋದ್ರಿಂದ ನಮ್ಮ ರೆಸ್ಪಿರೇಟರಿ ಸಿಸ್ಟಮ್ ಅಂತ ಏನೇಂತೀವಿ, ನಮ್ಮ ಶ್ವಾಸಕೋಶಗಳು ಬಲಯುತವಾಗುತ್ತೆ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ನಾವು ಶಂಖವನ್ನು ಊದಿದಾಗ ನಮ್ಮ ಎದೆಯ ಭಾಗದ ಸ್ನಾಯುಗಳು, ಬೆನ್ನಿನದು ಮತ್ತು ಎದೆಯ ಭಾಗ ಮತ್ತು ಕುತ್ತಿಗೆಯ ಸ್ನಾಯುಗಳು, ನರಗಳು ಅದು ಉದ್ದೀಪನಗೊಳ್ಳುತ್ತೆ, ಆಕ್ಟಿವೇಟ್ ಆಗುತ್ತೆ, ಬಲಯುತವಾಗುತ್ತೆ. ಇದರ ಜೊತೆಯಲ್ಲಿ ಶಂಖವನ್ನು ಊದುವುದರಿಂದ ನಮ್ಮ ಶ್ವಾಸಕೋಶಗಳ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಕಾರಣ, ನಮ್ಮ ಶ್ವಾಸಕೋಶದ ಕೆಳಭಾಗದಲ್ಲಿ ಉಳಿಕೆಯಾಗಿರುವ ರೆಸಿಡಿಯಲ್ ಆಕ್ಸಿಜನ್ ಅಂತ ಏನು ಕರಿತೀವಿ ಅದು ಸಹ ಹೊರಗೆ ಬರುತ್ತೆ. ನಂತರ ನಮ್ಮ ಹೆಚ್ಚು ಆಕ್ಸಿಜನ್ ಯುಕ್ತ ಗಾಳಿ ನಮ್ಮ ಶ್ವಾಸಕೋಶಕ್ಕೆ ಹೋಗುತ್ತೆ. ಇದರಿಂದ ನಮ್ಮ ಇಡೀ ದೇಹಕ್ಕೆ ಹೆಚ್ಚು ಆಮ್ಲಜನಕದ ಪೂರೈಕೆ ಆಗುತ್ತೆ.
ಹೆಚ್ಚು ಆಮ್ಲಜನಕ ಪೂರೈಕೆ ಆದಾಗ ಎಲ್ಲ ಜೀವಕೋಶಗಳಿಗೂ ಬೇಕಾದಷ್ಟು ಸಾವಕಾಶವಾದಷ್ಟು ಆಮ್ಲಜನಕ ಪೂರೈಕೆ ಆದಾಗ ಅವುಗಳು ಲವಲವಿಕೆಯಿಂದ ಇರುತ್ತೆ, ಆರೋಗ್ಯದಿಂದಿರುತ್ತೆ. ಹಾಗಾಗಿ ಶಂಖನಾದದ ಮುಖಾಂತರ, ಶಂಖವನ್ನು ಊದುವುದರ ಮುಖಾಂತರ ನಮ್ಮ ಶ್ವಾಸಕೋಶವನ್ನು ಅದ್ಭುತವಾಗಿ ನಾವು ಇಟ್ಕೊಳ್ಬಹುದು ಅಂತೇಳಿ ವಿಜ್ಞಾನಿಗಳು ತಿಳಿಸಿದ್ದಾರೆ. ಇದರ ಹೊರತಾಗಿ ಶಂಖವನ್ನು ಊದುವುದರ ಮುಖಾಂತರ ನಮ್ಮ ವೇಗಸ್ ನರವನ್ನು ನಾವು ಆಕ್ಟಿವೇಟ್ ಮಾಡಬಹುದು ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಬಹಳ ಆಶ್ಚರ್ಯ ಅಂತ ಅನ್ಸುತ್ತೆ. ಈ ಎಲ್ಲ ಪ್ರಕ್ರಿಯೆಗಳನ್ನು, ಶಂಖ ಊದೋದೇ ಆಗಲಿ, ನಮಸ್ಕಾರ ಮುದ್ರೆ ಆಗಲಿ, ಯೋಗಾಭ್ಯಾಸ ಆಗಲಿ, ಧ್ಯಾನ, ಇದೆಲ್ಲ ನಮ್ಮ ಆಚರಣೆಯಲ್ಲಿ ಇರುವಂತಹದ್ದು. ಇವುಗಳನ್ನು ಅನುಸರಿಸುವುದರಿಂದ ನಮ್ಮ ದೇಹದ ಎಲ್ಲ ಅಂಗಾಂಗಗಳು ಆರೋಗ್ಯಯುತವಾಗಿ ಇರುತ್ತೆ ಅನ್ನೋದು ನಮ್ಮ ಹಿರಿಯರಿಗೆ ಯಾವ ರೀತಿ ತಿಳ್ಕೊಂಡಿದ್ರು ಅಂತ ಗೊತ್ತಿಲ್ಲ. ಅದು ಕೇವಲ ಅನುಭವದ ಮೇಲೆ ಅವರು ಅದನ್ನು ತಿಳ್ಕೊಂಡಿದ್ರು ಅನ್ಸುತ್ತೆ. ಆದರೆ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ನಾವು ನೋಡೋದಾದರೆ ಶಂಖವನ್ನು ಊದುವುದರಿಂದ ನಮ್ಮ ವೇಗಸ್ ನರ್ವ್, ನಮ್ಮ ದೇಹದಲ್ಲಿರುವ ಟೆಂತ್ ಕ್ರೇನಿಯಲ್ ನರ್ವ್, ವೇಗಸ್ ನರ್ವನ್ನ ನಾವು ಆಕ್ಟಿವೇಟ್ ಮಾಡ್ಬೋದು. ಇದನ್ನು ಆಕ್ಟಿವೇಟ್ ಮಾಡಿದ್ರೆ ನಮ್ಮ ಮುಂಭಾಗದ ಮೆದುಳು, ನಮ್ಮಲ್ಲಿ ಮೂರು ಥರದ ಮೆದುಳಿದೆ. ಬ್ರೈನ್ ಸ್ಟೆಮ್ ಅಂತೀವಿ, ಹಿಂಭಾಗದ್ದು, ಅದು ನಮ್ಮ ದೇಹದ ಉಷ್ಣತೆ ಮತ್ತು ಹಾರ್ಟ್ ರೇಟು ಇದನ್ನೆಲ್ಲ ನಿಯಂತ್ರಣ ಮಾಡೋ ಅಂಥದ್ದು. ಅದರ ಮೇಲಿರುವಂಥದ್ದು ಪ್ರಾಣಿ ಮೆದುಳು. ನಮಗೆ ಭಯ ಆದಾಗ, ಆತಂಕ ಆದಾಗ ಆ ಒಂದು ಲಿಂಬಿಕ್ ಲೂಪ್ ಅಥವಾ ಪ್ರಾಣಿ ಮೆದುಳು ನಮಗೆ ಎಚ್ಚರಿಕೆಯನ್ನು ಕೊಟ್ಟು ನಮ್ಮನ್ನು ಅಲರ್ಟ್ ಮಾಡುವಂತಹದ್ದು ಆ ಮೆದುಳು. ಮುಂಭಾಗದ ಮೆದುಳು ಅದು ಮನುಷ್ಯನ ಮೆದುಳು, ಅದು ನಿಜವಾದ ಒಂದು ಪ್ರಜ್ಞಾ ಮೆದುಳು ಅಥವಾ ಅರಿವಿನ ಮೆದುಳು ಅನ್ಬಹುದು. ಮನುಷ್ಯ ಇವತ್ತಿನ ದಿನ ಏನು ಸಾಧನೆ ಮಾಡಿದಾನೆ, ಮಂಗಳ ಗ್ರಹ, ಚಂದ್ರಗ್ರಹ ಅಥವಾ ಸಾಗರದ ತಳ ಎಲ್ಲದು ಏನು ಸಾಧನೆ ಮಾಡಿದ್ದಾನೆ, ಎಲ್ಲ ಆವಿಷ್ಕಾರಗಳು, ಸಂಶೋಧನೆಗಳು, ಇದಕ್ಕೆಲ್ಲ ಕಾರಣ ಮುಂಭಾಗದ ಮೆದುಳು. ಸಾಧಕರಲ್ಲಿ ಮುಂಭಾಗದ ಮೆದುಳು ಸದಾಕಾಲ ಆಕ್ಟಿವೇಟ್ ಆಗಿರುತ್ತೆ. ಮುಂಭಾಗದ ಮೆದುಳು ಆಕ್ಟಿವೇಟ್ ಆದರೆ ಹಿಂಭಾಗದ ಮೆದುಳು ಅದು ತಟಸ್ಥ ಆಗುತ್ತೆ. ಹಿಂಭಾಗದ ಮೆದುಳು ಆಕ್ಟಿವೇಟ್ ಆದರೆ ಮುಂಭಾಗದ ಮೆದುಳು ತಟಸ್ಥ ಆಗುತ್ತೆ. ಈ ಒಂದು ಶಂಖವನ್ನು ಊದುವುದರಿಂದ ಮುಂಭಾಗದ ಮೆದುಳು ಆಕ್ಟಿವೇಟ್ ಆಗ್ತಿತ್ತು. ಅದು ಆಕ್ಟಿವೇಟ್ ಆದರೆ ನಾವು ಪ್ರಪಂಚದಲ್ಲಿ ಅದ್ಭುತಗಳನ್ನು ಸೃಷ್ಟಿ ಮಾಡ್ಬೋದು, ಆಶ್ಚರ್ಯಗಳನ್ನು ಸೃಷ್ಟಿ ಮಾಡ್ಬೋದು. ಹಾಗಾಗಿ ಇದನ್ನ ಮಕ್ಕಳಿಗೆ ಶಂಖವನ್ನು ಊದಿಸುವುದರಿಂದ ಮನೆಯಲ್ಲಿ ಪ್ರತಿನಿತ್ಯ ದೇವರ ಪೂಜೆ ಮಾಡಬೇಕಾದ್ರೆ ಶಂಖವನ್ನು ಊದುವುದರಿಂದ ಮುಂಭಾಗದ ಮೆದುಳು ಆಕ್ಟಿವೇಟ್ ಮಾಡಬಹುದು ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಹಾಗಾಗಿ ಶಂಖ ನಾದ ಅನ್ನುವುದು ಬರೀ ಕೇವಲ ನಾದ ಮಾತ್ರ ಅಲ್ಲ, ಅದರಿಂದ ನಮ್ಮ ಮೆದುಳಿನಲ್ಲಿ ನಾನಾ ರೀತಿಯ ಬದಲಾವಣೆಗಳನ್ನು ನಾವು ಮಾಡ್ತಾ ಬರಬಹುದು. ಜೊತೆಯಲ್ಲಿ ಶಂಖನಾದವನ್ನು ಮಾಡಿದಾಗ ನಮ್ಮ ಮೆದುಳಿನಲ್ಲಿ ಆಲ್ಫಾ ಅಲೆಗಳು, ಏಕೆಂತಂದರೆ ಇದು ನೈಸರ್ಗಿಕವಾದದ್ದು, ಶಂಖನಾದ ನೈಸರ್ಗಿಕವಾದದ್ದು, ಯಾವುದೇ ಇನ್ಸ್ಟ್ರುಮೆಂಟಿಂದ ಮಾಡಿರುವಂತಹದ್ದಲ್ಲ. ಹಾಗಾಗಿ ನೈಸರ್ಗಿಕವಾಗಿ ದೊರಕುವ ಒಂದು ವಸ್ತುವಿನಿಂದ ನಾವು ನಾದವನ್ನು ಉಂಟು ಮಾಡ್ತಾ ಇರೋದು. ಇದರಿಂದಾಗಿ ಇದು ಒಂದು ಕಾಮಿಂಗ್ ನಮ್ಮ ಮೆದುಳಿನಲ್ಲಿ ಆಲ್ಫಾ ಅಲೆಗಳನ್ನು ಉಂಟು ಮಾಡುತ್ತೆ. ಆಲ್ಫಾ ಅಲೆಗಳು ಮೆದುಳಿಗೆ ಬಹಳ ಪ್ರಮುಖವಾದದ್ದು. ಅದು ನಮ್ಮನ್ನು ಕಾಮ್ ಸ್ಥಿತಿ ಅಥವಾ ಒಂದು ಶಾಂತ ಸ್ಥಿತಿಗೆ ನಮ್ಮನ್ನು ಕರ್ಕೊಂಡು ಹೋಗೋದ್ರಿಂದ ನಾವು ಮಾನಸಿಕವಾಗಿ ಸದೃಢರಾಗ್ತೀವಿ. ನಮಗೆ ಯಾವುದೇ ರೀತಿಯ ಚಿಂತೆ, ಆತಂಕ, ಭಯ, ಕೋಪ ಈ ಥರದ ಒಂದು ಖಿನ್ನತೆಗಳಾಗ್ಬೋದು, ಈ ಥರದ್ದು ಬರದಿದ್ದ ಹಾಗೆ ನಮ್ಮನ್ನು ನಿಯಂತ್ರಿಸುವುದು ಈ ಆಲ್ಫಾ ಅಲೆಗಳು. ಇದು ಯಾವಾಗ ನಾವು ಸುಮ್ಮನೆ ಕೂತ್ಕೊಂತೀವಿ, ಏನೂ ಕೆಲಸ ಮಾಡದೆ ಕಣ್ಣು ಮುಚ್ಚಿ ಒಂದು ನಿಮಿಷ ಕೂತಾಗ ಆಲ್ಫಾ ಅಲೆಗಳು ನಮ್ಮ ಮೆದುಳಿನಲ್ಲಿ ಬಿಡುಗಡೆಯಾಗುತ್ತೆ. ಹಾಗಾಗಿ ಶಂಖವನ್ನು ಊದುವುದರ ಮುಖಾಂತರ ನಾವು ಆಲ್ಫಾ ಅಲೆಗಳನ್ನು ನಮ್ಮ ಮೆದುಳಿನಲ್ಲಿ ಉಂಟು ಮಾಡಬಹುದು ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಒಳ್ಳೆಯ ಆಲ್ಫಾ ಸ್ಟೇಟ್ ಅನ್ಬೋದು, ಮತ್ತು ಥೀಟಾ ಟ್ರಾನ್ಸ್ ಸ್ಟೇಟು. ಆ ನಾದ ಜಾಸ್ತಿ ಆದಂಗೆ ನಮ್ಮ ಮೆದುಳು ಎಲ್ಲೋ ಒಂದು ಕಡೆ ಟ್ರಾನ್ಸ್ ಕಂಡೀಷನ್ಗೆ ಹೋಗ್ತೀವಿ, ಒಂದು ಅದ್ಭುತವಾದ ಅನುಭವ ಆಗುತ್ತೆ. ಸಾಮಾನ್ಯವಾಗಿ ದೇವಸ್ಥಾನದಲ್ಲಿ ಪೂಜೆಯ ಸಂದರ್ಭದಲ್ಲಿ ಶಂಖನಾದ, ಜಾಗಟೆ ಅಥವಾ ಗಂಟೆ ಇಂಥದ್ದೆಲ್ಲ ಇದ್ದಾಗ ನಮ್ಮ ಮೆದುಳು ಒಂದು ಬೇರೆ ಲೋಕಕ್ಕೆ ಹೋಗುತ್ತೆ, ಅಂದರೆ ಅದು ಟ್ರಾನ್ಸ್ ಸ್ಟೇಟ್ಗೆ ಹೋಗುತ್ತೆ, ಕಾಮ್ನೆಸ್ ಸಿಕ್ಕುತ್ತೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಆ್ಯಕ್ಟಿವೇಟ್ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಎಲ್ಲಿ ಏನು ಕೋರಿಕೆಗಳನ್ನು ದೇವರ ಮುಂದಿಡ್ತೀವಿ, ನಾವು ಅನ್ಕೊಂತೀವಿ ದೇವರು ಅದನ್ನು ನೆರವೇರಿಸ್ತಿದ್ದಾರೆ ಅಂತ. ಆದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡೇ ನಮಗೆ ಒಂದು ದಾರಿ ತೋರಿಸುತ್ತೆ, ನೀನು ಈ ದಾರಿಯಲ್ಲಿ ಹೋದರೆ ನಿನ್ನ ಎಲ್ಲ ಕೆಲಸಗಳು ನೆರವೇರುತ್ತೆ ಅಂತ. ಹಾಗಾಗಿ ಶಂಖನಾದದಿಂದ ಇದು ನಮ್ಮ ಮೆದುಳಿನಲ್ಲಿ ಈ ಥರದ ಒಂದು ಒಳ್ಳೆಯ ಪ್ರಕ್ರಿಯೆಯನ್ನು ಉಂಟು ಮಾಡುತ್ತೆ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಶಂಖನಾದ ನಮ್ಮ ಕೆಲವೊಂದು ಜೀನ್ಗಳನ್ನು ಆ್ಯಕ್ಟಿವೇಟ್ ಮಾಡುತ್ತೆ. ಅದರಲ್ಲೂ ಎಸ್ಪೆಷಲಿ ಇ ನಾಸ್ ಜೀನ್ ಅಂತ ಒಂದಿದೆ, ಅದು ಆ್ಯಕ್ಟಿವೇಟ್ ಆಗುತ್ತೆ. ಶಂಖನಾದ ಕೇಳಿದಾಗ ಆ ಒಂದು ಜೀನು, ನಮ್ಮ ಡಿ ಎನ್ ಎಲ್ಲಿರುವ ಆ ಜೀನು ಆ್ಯಕ್ಟಿವೇಟ್ ಆಗುತ್ತೆ. ಅದು ಆ್ಯಕ್ಟಿವೇಟ್ ಆದರೆ ನೈಟ್ರಿಕ್ ಆಕ್ಸೈಡು ನಮ್ಮ ದೇಹದಲ್ಲಿ ಜಾಸ್ತಿ ಉತ್ಪಾದನೆಯಾಗುತ್ತೆ. ನೈಟ್ರಿಕ್ ಆಕ್ಸೈಡ್ ಎನ್ ಒ ಅಂತ ಇದೆಯಲ್ಲ, ಅದು ವ್ಯಾಸೋ ಡಯಲೇಟರ್. ವ್ಯಾಸೋ ಡಯಲೇಟರ್ ಅಂತಂದರೆ ನಮ್ಮ ರಕ್ತನಾಳಗಳನ್ನು ಅಗಲ ಮಾಡುತ್ತೆ, ಹಿಗ್ಗಿಸುತ್ತೆ. ಶಂಖನಾದದಿಂದ ಏನಾಗುತ್ತೆ ಅಂದರೆ ನಮ್ಮ ಶ್ವಾಸಕೋಶದಲ್ಲಿರುವ ರಕ್ತನಾಳಗಳು ಹಿಗ್ಗಿದ್ರಿಂದ ನಮ್ಮ ಉಸಿರಾಟದ ಪ್ರಕ್ರಿಯೆ ತುಂಬ ಚೆನ್ನಾಗಾಗುತ್ತೆ. ಜೊತೆಯಲ್ಲಿ ನಮ್ಮ ಸರ್ಕ್ಯುಲೇಷನ್ ಏನಿದೆ, ರಕ್ತ ಪರಿಚಲನೆ, ಇದು ಅದ್ಭುತವಾಗಿ ನಡೆಯುತ್ತೆ. ಈ ಒಂದು ಡಿಸೆಂಬರ್ ನವೆಂಬರ್ ತಿಂಗಳಿನಲ್ಲಿ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ವ್ಯಾಸೋ ಕನ್ಸ್ಟ್ರಕ್ಷನ್ ಆಗುತ್ತೆ. ನಮ್ಮ ದೇಹದ ಉಷ್ಣತೆ ಅದನ್ನು ಕಾಪಾಡ್ಕೋಬೇಕಲ್ಲ ದೇಹ, ಹಾಗಾಗಿ ಅದು ವ್ಯಾಸೋ ಕನ್ಸ್ಟ್ರಕ್ಷನ್ ಅಂದರೆ ಈ ಒಂದು ರಕ್ತನಾಳಗಳು ಸಣ್ಣದಾಗ್ತಾ ಬರುತ್ತೆ. ಇಂತಹ ಸಂದರ್ಭದಲ್ಲಿ ಈ ಒಂದು ತಿಂಗಳುಗಳಲ್ಲಿ ನಾವು ಸ್ವಲ್ಪ ಈ ಶಂಖವನ್ನು ಊದುವುದರ ಮುಖಾಂತರ ವ್ಯಾಸೋ ಡೈಲೇಷನ್ ಮಾಡ್ಕೋಬಹುದು. ಮಾಡಿಕೊಳ್ಳುವುದರ ಮುಖಾಂತರ ಏನಾಗುತ್ತೆ, ರಕ್ತ ಪರಿಚಲನೆ ಚೆನ್ನಾಗಾಗುತ್ತೆ, ಎಲ್ಲೂ ರಕ್ತ ಹೆಪ್ಪುಗಟ್ಟುವುದಿಲ್ಲ. ರಕ್ತದ ಒಂದು ಥಿಕ್ನೆಸ್ ಇರುತ್ತಲ್ಲ, ಅದು ಒಂದು ಈ ಒಂದು ಚಳಿಗಾಲದಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ವಿಸ್ಕಸ್ ಅಂತೀವಿ, ವಿಸ್ಕಸ್ ಥರ ಇರುತ್ತೆ, ಅದು ಸ್ವಲ್ಪ ತೆಳುವಾಗುತ್ತೆ. ಹಾಗಾಗಿ ಹೃದಯಾಘಾತ ಆಗ್ಬೋದು ಅಥವಾ ಪಾರ್ಶ್ವವಾಯು ಅಂತ ಸಮಸ್ಯೆಗಳು ಉಂಟಾಗದಿದ್ದ ಹಾಗೆ ಕಾಪಾಡಲು ಈ ಒಂದು ಶಂಖನಾದ ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ ಅಂತೇಳಿ ವಿಜ್ಞಾನಿಗಳು ತಿಳಿಸಿದ್ದಾರೆ. ಹಾಗಾಗಿ ಒಂದು ಕೇವಲ ಒಂದು ಪುಟ್ಟ ಶಂಖದಿಂದ ನಾವು ಮಾಡುವಂತಹ ಒಂದು ನಾದ ಏನಿದೆ ಅದು ನಮ್ಮ ರಕ್ತನಾಳಗಳನ್ನು ಹಿಗ್ಗಿಸುವುದರ ಮುಖಾಂತರ ನಮ್ಮ ಶ್ವಾಸಕೋಶ ಮತ್ತು ಹೃದಯ ಇತರ ಭಾಗಗಳು ಆರೋಗ್ಯಕರವಾಗಿರುವ ಹಾಗೆ ಮಾಡುತ್ತೆ. ಇದರ ಜೊತೆಯಲ್ಲಿ ಇದು ಆ್ಯಂಟಿ ಮೈಕ್ರೋಬಿಯಲ್ ಆಕ್ಟಿವಿಟಿ ಅಂತ ಕರಿತೀವಿ. ಶ್ವಾಸಕೋಶದ ರಕ್ತನಾಳಗಳು ಅಗಲ ಆಗಿದ್ದಾಗ ಅಲ್ಲಿ ಯಾವುದೇ ರೀತಿಯ ಸೋಂಕುಗಳು ಉಂಟಾಗದಿದ್ದ ಹಾಗೆ ಈ ಒಂದು ಶಂಖನಾದ ನಮ್ಮ ಶ್ವಾಸಕೋಶವನ್ನು ರಕ್ಷಣೆ ಮಾಡುತ್ತೆ. ಹಾಗಾಗಿ ನಮ್ಮ ಹಿಂದಿನವರು ಈ ಎಲ್ಲ ಪ್ರಕ್ರಿಯೆಗಳನ್ನು ಮಾಡಿಕೊಂಡು ಬಂದಿದ್ದರಿಂದ ಅವರಿಗೆ ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆ ಇರ್ತಾ ಇರಲಿಲ್ಲ. ಆದರೆ ಈ ಶಂಖನಾದದ ಹಿಂದಿನ ವೈಜ್ಞಾನಿಕತೆ ತಿಳಿಯದ ಕಾರಣ ನಾವು ಅದನ್ನೆಲ್ಲ ಆದಷ್ಟು ಅದನ್ನು ಒಂಥರ ನೆಗ್ಲೆಕ್ಟ್ ಮಾಡ್ತೀವಿ. ಅದರಿಂದ ಮಹಾ ಏನಾಗ್ಬಿಡುತ್ತೆ, ಒಂದು ಶಂಖ ಊದಿದ್ರೆ ಏನಾಗುತ್ತೆ ಮಹಾ ಅಂತ ಅನ್ಕೊಂತೀವಿ. ಆದರೆ ಅದರ ವೈಜ್ಞಾನಿಕತೆಯನ್ನು ನಾವು ನೋಡಿದಾಗ, ಅದರ ಒಳಹೊಕ್ಕು ನೋಡಿದಾಗ ನಮಗೆ ಗೊತ್ತಾಗುತ್ತೆ ಇದು ಅದ್ಭುತಗಳನ್ನು ಸೃಷ್ಟಿ ಮಾಡುತ್ತೆ ಅಂತ. ಇದರ ಜೊತೆಯಲ್ಲಿ ಶಂಖನಾದವನ್ನು ನಾವು ಮಾಡಿದಾಗ ನಮ್ಮ ಮುಖದಲ್ಲಿರುವಂತಹ ನರಗಳು ಮತ್ತು ರಕ್ತನಾಳಗಳು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ಅವು ಆರೋಗ್ಯಕರವಾಗಿರುತ್ತೆ. ಅದರಲ್ಲೂ ಫೇಶಿಯಲ್ ನರ್ವ್ ಅಂತ ಅಂತೀವಿ, ಆ ಒಂದು ನರ ಗ್ಲಾಸೋಫೆರೆಂಜಿಯಲ್ ಅಂತ ಒಂಬತ್ತನೆಯ ನರ ಅದು, ವೇಗಸ್ ಅನ್ನೋದು ಹತ್ತನೆಯ ನರ ಅದು, ಕ್ರೇನಿಯಲ್ ನರ್ವ್ಗಳು ಇವೆಲ್ಲ ಫೇಶಿಯಲ್, ಗ್ಲಾಸೋಫೆರೆಂಜಿಯಲ್ ಮತ್ತು ವೇಗಸ್ ಬ್ರ್ಯಾಂಚ್, ಮುಖದಲ್ಲೂ ವೇಗಸ್ ಬ್ರ್ಯಾಂಚ್ ಹೋಗಿರುತ್ತೆ. ಇವುಗಳೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಮತ್ತು ರಕ್ತನಾಳಗಳು ಸಹ ತುಂಬ ಚೆನ್ನಾಗಿ ಒಂದು ರಕ್ತ ಪರಿಚಲನೆ ಆಗೋದ್ರಿಂದ ಇಂತಹ ವ್ಯಕ್ತಿಗಳ ಮುಖ ಸದಾ ಒಂಥರ ಕಳಕಳಿಯಾಗಿರುತ್ತೆ. ಅವರ ಮುಖದಲ್ಲಿ ನಾವು ಒಂದು ಸಂತೋಷವನ್ನು ನೋಡ್ಬೋದು, ಲವಲವಿಕೆಯಿಂದ ಕೂಡಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಹಾಗಾಗಿ ಶಂಖನಾದದಿಂದಾಗಿ ನಮ್ಮ ಕುತ್ತಿಗೆಯ ನರಗಳು ಬಲಯುತವಾಗುತ್ತೆ, ಸ್ನಾಯುಗಳು ಬಲಯುತವಾಗುತ್ತೆ, ಮುಖದಲ್ಲಿರುವಂತಹ ಸ್ನಾಯುಗಳು ನರಗಳು ಆಕ್ಟಿವೇಟ್ ಆಗುತ್ತೆ ಮತ್ತು ಬಲಯುತ ಆಗುತ್ತೆ. ಇದರ ಜೊತೆಯಲ್ಲಿ ಇತ್ತೀಚಿನ ದಿನದಲ್ಲಿ ಕೆಲವೊಂದು ಸಂಶೋಧನಾ ಲೇಖನಗಳ ಪ್ರಕಾರ ಶಂಖನಾದವು ನಮ್ಮ ಪರಿಸರದಲ್ಲಿರುವ ಕ್ರಿಮಿಗಳನ್ನು ನಾಶ ಮಾಡುತ್ತೆ ಅಂತ ತಿಳಿಸಿದ್ದಾರೆ. ಆ ನಾದದಿಂದ ಹೊರ ಹೊಮ್ಮುವ ಆ ಫ್ರೀಕ್ವೆನ್ಸಿ ಏನಿದೆ, ಆ ಫ್ರೀಕ್ವೆನ್ಸಿ, ಆ ಅಲೆಗಳು ಏನಿರುತ್ತೆ ಅದು ನಮ್ಮ ಪರಿಸರದಲ್ಲಿರುವಂತಹ ಮೈಕ್ರೋಬ್ಸ್ಗಳು ಏನಿದೆ ಅದನ್ನು ನಾಶ ಮಾಡುತ್ತೆ ಅಂತ. ಹಾಗಾಗಿ ಒಮ್ಮೆ ಕೋವಿಡ್ ಸಂದರ್ಭದಲ್ಲಿ ಪ್ರಧಾನಿಯವರು ಈ ಕೋವಿಡ್ ವೈರಸ್ಸನ್ನು ಹೊಡೆದೋಡಿಸ್ಬೇಕು ಅಂತಂದರೆ ಒಂದು ಗಂಟೆಯನ್ನು ಬಾರಿಸ್ಬೇಕು ಅಂತ ಒಂದು ಮಾತನ್ನು ಹೇಳಿದರು. ಅದು ತುಂಬ ಚರ್ಚೆಗೆ ಚರ್ಚೆ ಆಯಿತು ಅದ್ರ ಬಗ್ಗೆ ಹೇಗೆ ಸಾಧ್ಯ ಅದು ಅಂತ. ಆದರೆ ಈ ಸಂಶೋಧನಾ ಲೇಖನದ ಪ್ರಕಾರ ನಾವು ನೋಡೋದಾದರೆ ಕೆಲವೊಂದು ಶಬ್ದದ ಅಲೆಗಳು, ಅದು ಗಂಟೆ ಆಗಿರ್ಬೋದು, ಶಂಖನಾದ ಆಗಿರ್ಬೋದು, ಅದು ಮೈಕ್ರೋಬ್ಗಳು ಗಾಳಿಯಲ್ಲಿರುವಂತಹ ಯಾವ ಸೂಕ್ಷ್ಮಾಣು ಜೀವಿಗಳಿರುತ್ತೆ ಆ ಫ್ರೀಕ್ವೆನ್ಸಿ, ಆ ಅಲೆಗಳನ್ನು ತಡೆಯುವ ಶಕ್ತಿ ಅವುಗಳಿಗಿರೋದಿಲ್ಲ. ಹಾಗಾಗಿ ಅಂತಹ ಫ್ರೀಕ್ವೆನ್ಸಿ ಇದ್ದಾಗ ನಮ್ಮ ವಾತಾವರಣದಲ್ಲಿ ಆ ಮೈಕ್ರೋಬ್ಗಳು ನಾಶ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ದೇವಸ್ಥಾನದಲ್ಲಿ ಹೋದಾಗ ಆ ದೇವಸ್ಥಾನದ ವಾತಾವರಣ ಎಷ್ಟು ಪರಿಶುದ್ಧವಾಗಿರುತ್ತೆ ಅಂದರೆ ಅಲ್ಲಿ ಯಾವುದೇ ರೀತಿಯ ಸೂಕ್ಷ್ಮಾಣುಜೀವಿಗಳು, ಬ್ಯಾಕ್ಟೀರಿಯಾಗಳಾಗ್ಬೋದು, ವೈರಲ್ಗಳಾಗ್ಬೋದು, ಫಂಗಲ್ ಸ್ಪೋರ್ಸ್ಗಳಾಗಿರಬಹುದು, ಇಂಥವು ಸರಿಯಾಗಿ ಅಲ್ಲಿ ಅವಕ್ಕೆ ಅದು ವಾಸಸ್ಥಾನ ಅಲ್ಲ. ಅಂದರೆ ಇವೆಲ್ಲ ನೆಗೆಟಿವ್ ಅಂತ ನಾವು ಹೇಳೋದಾದರೆ ದೇವಸ್ಥಾನದಲ್ಲಿ ಪರಿ ಪಾಸಿಟಿವ್, ಅಂದರೆ ಯಾವುದೇ ರೀತಿಯ ಈ ಥರದ ಸೋಂಕುಗಳು ಇಲ್ಲದಂತಹ ಪರಿಶುದ್ಧವಾದ ವಾತಾವರಣವನ್ನು ನಾವು ನೋಡ್ತೀವಿ. ಕಾರಣ ಅಲ್ಲಿ ಶಂಖನಾದ ಇರುತ್ತೆ, ಗಂಟೆಯ ಒಂದು ಶಬ್ದ ಇರುತ್ತೆ, ಕರ್ಪೂರ ಇರುತ್ತೆ, ಆರತಿ ಇರುತ್ತೆ, ಮತ್ತು ಪರಿಮಳ ಇರುತ್ತೆ. ಒಟ್ಟಿನಲ್ಲಿ ಎಲ್ಲ ಅದ್ಭುತವಾದ ಒಂದು ವಾತಾವರಣ ಅಲ್ಲಿ ನಿರ್ಮಾಣ ಆಗಿರೋದ್ರಿಂದ ಕಲ್ಮಶಗಳು, ವಿಷಗಳು, ಸೂಕ್ಷ್ಮಾಣುಜೀವಿಗಳು ಅಲ್ಲಿ ಇರೋದಿಲ್ಲ. ಅಂತಹ ಪರಿಸರದಲ್ಲಿ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡಾಗ ನಮಗೆ ಒಳ್ಳೆಯ ಆಕ್ಸಿಜನ್, ಒಳ್ಳೆಯ ಒಂದು ವಾತಾವರಣ ಸಿಕ್ಕುವುದರ ಜೊತೆಗೆ ಯಾವುದೇ ರೀತಿಯ ಒಂದು ಈ ಒಂದು ಸೂಕ್ಷ್ಮಾಣುಜೀವಿಗಳು ಇಲ್ಲದಂತಹ ಪರಿಶುದ್ಧವಾದ ವಾತಾವರಣ ದೊರಕೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಾಗುತ್ತೆ. ಹಾಗಾಗಿ ಕೆಲವೊಮ್ಮೆ ಅನಾರೋಗ್ಯದ ವ್ಯಕ್ತಿಗಳು ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ರೆ ಅವರ ಆರೋಗ್ಯದಲ್ಲಿ ಅವರಿಗೆ ಗೊತ್ತಿಲ್ಲದಂತೆಯೇ ಬಹಳಷ್ಟು ಪ್ರಯೋಜ ಅಂದರೆ ಇಂಪ್ರೂವ್ಮೆಂಟ್ ಆಗ್ತಾ ಬರುತ್ತೆ. ಕಾರಣ ಇದೆಲ್ಲ ಆ ಒಂದು ವಾತಾವರಣದಲ್ಲಿ ಸೂಕ್ಷ್ಮಾಣುಜೀವಿಗಳು ಕಡಿಮೆ ಇರೋದ್ರಿಂದ ಅದು ಅವರ ಆರೋಗ್ಯವನ್ನು ವೃದ್ಧಿಗೊಳಿಸುತ್ತೆ. ಅಂದರೆ ಆ ನಾದವನ್ನು ಕೇಳಿದ ಶತ್ರುಗಳ ಎದೆಯಲ್ಲಿ ಎಲ್ಲೋ ಒಂದು ಭಯದ ವಾತಾವರಣ ಉಂಟಾಗ್ತಿತ್ತು. ಏಕೆಂದರೆ ಒಬ್ಬ ಮನುಷ್ಯ ಬಾಯಿಯಿಂದ ಶಂಖವನ್ನು ಊದಿ ಆ ಮಟ್ಟದ ಒಂದು ಶಬ್ದವನ್ನು ನಿರ್ಮಾಣ ಮಾಡಬೇಕಾದ್ರೆ ಅಲ್ಲಿ ಆ ವೈರಿಗಳಿಗೆ ಎಲ್ಲೋ ಒಂದು ಕಡೆ ಭಯ ಆಗ್ತಾ ಇತ್ತು. ಇವರು ಅತ್ಯಂತ ಶಕ್ತಿಶಾಲಿಗಳು, ಇವರ ಬಳಿ ಅಂದರೆ ಇದು ಒಂದು ಸೈಕಾಲಜಿಕಲ್ ಗೇಮ್ ಅಂತ ಅನ್ಬೋದು. ಆ ಶಬ್ದವೇ ಅವರಲ್ಲಿ ಎಲ್ಲೋ ಒಂದು ಕಡೆ ಭಯವನ್ನು ಉಂಟು ಮಾಡ್ತಾ ಇತ್ತು, ಎಲ್ಲೋ ಒಂದು ನಡುಕವನ್ನು ಉಂಟು ಮಾಡ್ತಿತ್ತು. ಒಮ್ಮೆ ಆ ಥರ ಭಯ ಬಂದಾಗ ಅದು ರಣರಂಗದಲ್ಲಿ ಅದು ಬಹಳ ಸುಲಭವಾಗಿ ಆ ವ್ಯಕ್ತಿಯನ್ನ ಕುಗ್ಗಿಸುತ್ತೆ. ಹಾಗಾಗಿ ಎಲ್ಲೋ ಒಂದು ಕಡೆ ಇದೊಂದು ಸೈಕಾಲಜಿಕಲ್ ಗೇಮ್ ಅಂತ ಅನ್ಬೋದು. ಶಂಖನಾದದ ಮುಖಾಂತರ ಎದುರಿಗಿರುವ ಶತ್ರುಗಳ ಬೆನ್ನಲ್ಲಿ ಚಳಿ ಅಥವಾ ಮೈಯಲ್ಲಿ ಚಳಿ ಬರಿಸುವ ಹಾಗೆ ಮಾಡೋದು, ಎದೆಯಲ್ಲಿ ನಡುಕು ಉಂಟು ಹಾಗೆ ಮಾಡೋದು. ಹಾಗಾಗಿ ಇದು ಎಲ್ಲೋ ಇದನ್ನೂ ಸಹ ಎಲ್ಲೋ ಒಂದು ಕಡೆ ನಮ್ಮ ಹಿರಿಯರು ಬಳಕೆ ಮಾಡ್ತಿದ್ರು ಅಂತ ಅನಿಸುತ್ತೆ. ಆದರೆ ಶಂಖವನ್ನು ಊದುವಂತಹ ಸಂದರ್ಭದಲ್ಲಿ ಕೆಲವೊಂದು ಎಚ್ಚರಿಕೆನ ನಾವು ಗಮನಿಸಬೇಕು. ಯಾರಿಗೆ ಒಂದು ಶ್ವಾಸಕೋಶದ ತೊಂದರೆ ಇರುತ್ತೆ ಅಥವಾ ಹೃದಯದ ಯಾವುದಾದ್ರೂ ಒಂದು ಶಸ್ತ್ರಚಿಕಿತ್ಸೆ ಆಗಿರುತ್ತೆ, ಅಂತಹ ವ್ಯಕ್ತಿಗಳು ಶಂಖವನ್ನು ಊದಬಾರದು. ಇದರ ಜೊತೆಯಲ್ಲಿ ಅತಿ ರಕ್ತದೊತ್ತಡ, ರಕ್ತದೊತ್ತಡ ಯಾರಿಗೆ ಜಾಸ್ತಿ ಇರುತ್ತೆ ಅಂಥವರು ಸಹ ಶಂಖವನ್ನು ಊದುವುದು ಸೂಕ್ತವಲ್ಲ ಅಂತ ಹೇಳ್ಬಹುದು. ಕೆಲವೊಂದು ಆರೋಗ್ಯದ ಸಮಸ್ಯೆಗಳು ಇದ್ದಂಥ ಸಂದರ್ಭದಲ್ಲಿ ಶ್ವಾಸಕೋಶದ ಸಮಸ್ಯೆ ಆಗ್ಬಾರ್ದು, ರಕ್ತದೊತ್ತಡ ಆಗಿರಬಹುದು, ಸರ್ಜರಿಗಳಾಗಿರ್ಬೋದು, ಮತ್ತು ಕಿವಿಯ ತೊಂದರೆಗಳು ಇದ್ದಂಥವರು ಸಹ ಶಂಖವನ್ನು ಅದು ಊದಬಾರ್ದು. ಕಾರಣ ಅದರಿಂದ ಸ್ವಲ್ಪ ವ್ಯತಿರಿಕ್ತ ಪರಿಣಾಮ ಅವರಿಗೆ ಉಂಟಾಗುವ ಸಾಧ್ಯತೆ ಇದೆ. ಅದರ ಹೊರತಾಗಿ ಇವರ ಹೊರತಾಗಿ ಮಿಕ್ಕವರೆಲ್ಲ ಶಂಖನಾದವನ್ನು ಅದು ಆರಂಭದಲ್ಲಿ ನಾದ ಬರೋದಿಲ್ಲ, ಅದಕ್ಕೆ ಒಂದು ಪ್ರಾಕ್ಟೀಸ್ ಬೇಕು. ನಿಧಾನಗತಿಯಲ್ಲಿ ಅದನ್ನು ನಾವು ಮಾಡ್ತಾ ಹೋದರೆ ನಮ್ಮ ಶ್ವಾಸಕೋಶ ಅತ್ಯಂತ ಶಕ್ತಿಶಾಲಿಯಾಗುತ್ತೆ, ಬಲಯುತವಾಗುತ್ತೆ. ಯಾವುದೇ ರೀತಿಯ ಸೋಂಕಾಗೋದು, ಕೋವಿಡ್ ಎಷ್ಟೇ ಅಲೆಗಳು ಬಂದರೂ ಅದು ನಮ್ಮನ್ನು ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಥವಾ ಅಲರ್ಜಿ ಆಗಿರಬಹುದು, ಬೇರೆ ಬೇರೆ, ಏಕೆಂತಂದರೆ ವಾತಾವರಣದಲ್ಲಿರುವ ಬಹಳಷ್ಟು ಕಲ್ಮಶಗಳಿಂದ ನಮಗೆ ಅಲರ್ಜಿಗಳಾಗುತ್ತೆ, ಬ್ರಾಂಕೈಟಿಸ್ ಆಗುತ್ತೆ. ಇದೆಲ್ಲದರಿಂದ ನಾವು ದೂರ ಇರಬೇಕು. ನಮ್ಮ ಶ್ವಾಸಕೋಶ ಅತ್ಯಂತ ಶಕ್ತಿಶಾಲಿಯಾಗಿರಬೇಕು ಅಂದರೆ ಶಂಖನಾದ ಇದಕ್ಕೆ ಒಂದು ಪ್ರಮುಖವಾದ ಪಾತ್ರ ವಹಿಸುತ್ತೆ. ನಮ್ಮ ಶ್ವಾಸಕೋಶ ಚೆನ್ನಾಗಿದ್ದರೆ ನಾವು ಎಲ್ಲೇ ಹೋದರೂ, ಹಿಮಾಲಯಕ್ಕೆ ಹೋಗ್ಬೋದು, ಕೇದಾರನಾಥ್ ಹೋಗ್ಬೋದು, ಬದ್ರಿನಾಥ್, ಯಾವುದೇ ಒಂದು ಹಿಮಚ್ಛಾದಿತ ಪ್ರದೇಶ, ಅಲ್ಲಿ ಆಕ್ಸಿಜನ್ನ ಪ್ರಮಾಣ ಕಡಿಮೆ ಇರುವಂತಹ ಪ್ರದೇಶದಲ್ಲೂ ಉಸಿರಾಟದ ತೊಂದರೆ ಇಲ್ಲದಂತೆ ನಾವು ನಿಭಾಯಿಸುವ ಒಂದು ಶಕ್ತಿಯನ್ನು ನಾವು ಪಡಿಬೇಕು ಅಂತಂದರೆ ಶಂಖನಾದವನ್ನು ಅಭ್ಯಾ ಶಂಖ ಊದುವುದನ್ನು ಅಭ್ಯಾಸ ಮಾಡಿದ್ರೆ ನಮ್ಮ ಶ್ವಾಸಕೋಶವನ್ನು ಅತ್ಯಂತ ಬಲಯುತವಾಗಿ ನಾವು ಮಾಡ್ಕೋಬಹುದು. ನಮಸ್ಕಾರ.